Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮಾರ್ಕ 5ನೇ ಅಧ್ಯಾಯ 36ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಮಗನೇ ಮಗಳೇ, ನೀನೇನು ಮಾಡಬೇಡ, ಅಂಜಬೇಡ, ನಂಬಿಕೆ ಮಾತ್ರವೇ ಇರಲಿ ಎಂದು ದೇವರು ಈ ಬೆಳಗಿನ ಸಮಯದಲ್ಲಿ ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ಭಯಪಡಬೇಡ, ಅಂಜಬೇಡ, ಕಳವಳಗೊಳ್ಳಬೇಡ ಎಂದು ದೇವರು ಈ ಸಮಯದಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಅನೇಕ ವಿಷಯದಲ್ಲಿ ನಾವೇನ್ ಮಾಡ್ತೇವೆ, ಭಯಪಡುವವರಾಗಿದ್ದೇವೆ. ನಡೆಯುತ್ತೋ ನಡೆಯಲ್ವೋ, ಏನಾಗ್ತದೋ, ನಾಳಿನ ದಿನದಲ್ಲಿ ಏನಾಗ್ತದೋ, ಈ ದಿನದಲ್ಲಿ ಏನಾಗ್ತದೋ, ಮುಂದಿನ ಭವಿಷ್ಯದಲ್ಲಿ ಏನಾಗ್ತದೋ ಎಂದು ನಾವೇನ್ ಮಾಡುವವರಾಗಿದ್ದೇವೆ, ಭಯಪಡುವವರಾಗಿದ್ದೇವೆ, ಅಂಜುವವರಾಗಿದ್ದೇವೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಮಗನೇ ಮಗಳೇ, ನೀನೇನ್ ಮಾಡಬೇಡ, ಭಯಪಡಬೇಡ, ನಾಳೆ ಕುರಿತು ಭಯಪಡಬೇಡ, ಏನಾಗ್ತದೋ ಅಂತ ಹೇಳ್ಬಿಟ್ಟು ಭಯಪಡಬೇಡ, ಸತ್ತು ಹೋದ ಕಾರ್ಯಗಳ ಕುರಿತು ನೀನೇನು ಭಯಪಡಬೇಡ, ನಂಬಿಕೆ ಮಾತ್ರವೇ ಇರಲಿ ಎಂದು ದೇವರು ಈ ಸಮಯದಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಕರ್ತನು ತಿರುಗಿ ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ, ಪುನಃಸ್ಥಾಪನೆ ಮಾಡುವವನಾಗಿದ್ದಾನೆ. ನೀವು ಯಾವ ಕಾರ್ಯಗಳಲ್ಲಿ ಭಯ ಪಡ್ತಾ ಇದ್ದೀರಿ, ಆ ಕಾರ್ಯಗಳನ್ನ ಕರ್ತನ ಸನ್ನಿಧಾನದಲ್ಲಿ ಇಡ್ರಿ. ಕರ್ತನ ವಿಷಯದಲ್ಲಿ ನಾನು ಭಯ ಪಡ್ತಾ ಇದ್ದೇನೆ, ಹಂಚಿಕೊಳ್ತಾ ಇದ್ದೇನೆ, ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲಪ್ಪ, ನನ್ನ ಕೈ ಮೀರಿ ಹೋಗ್ಬಿಟ್ಟಿದೆ, ದೇವ್ರೇ ನಿನ್ನ ಸನ್ನಿಧಾನದಲ್ಲಿ ಇಡ್ತೇನೆ ಎಂದು ಇಟ್ಟು ನಾವು ಪ್ರಾರ್ಥಿಸುವಾಗ ಕರ್ತನು ಹೇಳ್ತಾನೆ, ನಂಬಿಕೆ ಮಾತ್ರವಿರಲಿ, ಆ ಕಾರ್ಯದಲ್ಲಿ ನಾನು ನಿನಗೆ ಜಯವನ್ನು ಕೊಡ್ತೇನೆ ಎಂದು ದೇವರು ನಮ್ಮ ಸಮಯದಲ್ಲಿ ಈ ಒಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮ ಜೀವಿತದಲ್ಲಿ ಆತನು ಕ್ರಿಯೆ ಮಾಡುವಾಗ, ಪರಿಶುದ್ಧಾತ್ಮನು ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವಾಗ ಅದು ಪುನಃಸ್ಥಾಪನೆ ಮಾಡಿಕೊಡುವವರಾಗಿದ್ದಾರೆ. ಭಯಪಡಬೇಡಿರಿ, ದೇವರು ನಮ್ಮೊಟ್ಟಿಗಿದ್ದು ಕ್ರಿಯೆ ಮಾಡ್ತಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನಿಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸ್ರಿ. ಕರ್ತನೆ, ನಂಬಿಕೆಯಲ್ಲಿ ನಮ್ಮನ್ನು ಪರಿಪೂರ್ಣ ಮಾಡು ಸ್ವಾಮಿ. ಭಯಪಡಬೇಡ, ಅಂಜಬೇಡ, ನಂಬಿಕೆ ಮಾತ್ರವೇ ಇರಲಿ ಅಂತ ನೀನು ಹೇಳ್ತಾ ಇದೀಯಾ. ಕರ್ತನೆ, ನಾವು ನಿಮ್ಮನ್ನು ನಂಬಿದ್ದೇವಪ್ಪ. ಕರ್ತನೆ, ನೀನು ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡೋದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.